ಮಾಜಿ ಸಿಎಂ hd Kumaraswamy ಹಾಗೂ ಸಚಿವ Ashwath Narayan ಮಾತಿನ ಸಮರ ನಿಲ್ಲೋ ಲಕ್ಷಣಗಳೇ ಕಾಣಿಸ್ತಾ ಇಲ್ಲ. ಇವತ್ತು ಮತ್ತೆ Ashwath Narayan ವಿರುದ್ಧ ಎಚ್ಡಿಕೆ ವಾಗ್ದಾಳಿ ನಡೆಸಿದ್ದಾರೆ. ರಾಮನಗರದ ಚನ್ನಪಟ್ಟಣದಲ್ಲಿ ಮಾತನಾಡಿದ ಎಚ್ಡಿಕೆ, ಯಡಿಯೂರಪ್ಪ ಕಾಲದಲ್ಲಿ ಸಾವಿರಾರು ಪ್ರಕರಣಗಳು ನಡೆದಿದೆ, ದಾಖಲೆ ಸಮೇತ ಜನತೆ ಮುಂದೆ ಇಟ್ಟಿದ್ ನಾನೇ, ನನ್ ಸುದ್ದಿಗೆ ಬಂದ್ರೆ ಯಾರನ್ನು ಸುಮ್ಮನೆ ಬಿಡಲ್ಲ, ನಾನು ಅಶ್ವಥ್ ನಾರಾಯಣ್ಗೂ ಹೇಳ್ತೀನಿ, ಈ ದುಡ್ಡಿನ ಮದ ಇವರನ್ನ ರಕ್ಷಣೆ ಮಾಡಲ್ಲ, ರಕ್ಷಣೆ ಮಾಡೋರು ಈ ನಾಡಿನ ಜನತೆ, ಈ ಮದ ಇಳಿಸೋದು ಹೇಗೆ ಅಂತ ಗೊತ್ತಿದೆ ಅಂತ kumaraswamy ಅವರು ಹೇಳಿದ್ದಾರೆ.
ಕೇಳಿ ಸ್ವಾಮಿ, ಇದನ್ನೇ ಯಡಿಯೂರಪ್ಪನವರು ಹೇಳೋರು, ಇದನ್ನೇ ಯಡಿಯೂರಪ್ಪನವ್ರು ಹೇಳೋರು. ಯಡಿಯೂರಪ್ಪನವರು ಈ ರಾಜ್ಯದಲ್ಲಿ 2008ರಲ್ಲಿ ಮುಖ್ಯಮಂತ್ರಿ ಆದಮೇಲೆ ಸಾವಿರಾರು ಪ್ರಕರಣಗಳನ್ನು ದಾಖಲೆ ಸಮೇತ ಜನತೆ ಮುಂದಿಟ್ಟಿದ್ದು ಇದೇ kumaraswamy. ಜ್ಞಾಪಿಸ್ಕೊಡ್ತೀನಿ, kumaraswamy ಹಿಟ್ ಅಂಡ್ ರನ್ ಯಾವತ್ತೂ ಆಗಲ್ಲ. ನಾನು ಸುಮ್ಮನೆ ತೋರಗಾಣಿಕೆಗೆ ಗಾಳಿಲಿ ಗುಂಡಾರ್ಸನಲ್ಲ. ನಾನು ಸುದ್ದಿಗೆ ಅದೇ ಥರನೇ ಬಂದರು ಯಡಿಯೂರಪ್ಪನವರನ್ನು, ಅಪ್ಪ ಮಕ್ಕಳನ್ನ ಮುಗಿಸೋದೇ ನನ್ನ ಕೆಲಸ ಅಂದರು. ಕೊನೆಗೆ ಎಲ್ಲಿಗೆ ಬಂತು ಪರಿಸ್ಥಿತಿ? ಇವ್ರಿಗೂ ಹೇಳ್ತೇನೆ, ದುಡ್ಡಿನ ಮದ ಇದೆಯಲ್ಲ, ಈ ಮದದಲ್ಲಿ ಏನು ಮಾತಾಡ್ತಾ ಇದ್ದಾರೆ, ಇದು ದುಡ್ಡು ಪ್ರತಿನಿತ್ಯ ಇವರ ರಕ್ಷಣೆ ಮಾಡಲ್ಲ. ರಕ್ಷಣೆ.
ಕೊಡಗಿನಲ್ಲಿ ಮಳೆ ಆರ್ಭಟದಿಂದ ಮತ್ತೆ ಭೂಕುಸಿತ ಆಗಿದೆ. ಸೋಮವಾರಪೇಟೆಯ ಊರುಗುತ್ತಿಯಲ್ಲಿ ಭೂಕುಸಿತ ಆಗಿದ್ದು ಅರ್ಧ ಎಕರೆಯಷ್ಟು ಕಾಫಿ ತೋಟ ಕೊಚ್ಚಿಕೊಂಡು ಹೋಗಿದೆ. ಸುಮಿತ್ರಾ ವೆಂಕಟೇಶ್ ಎಂಬುವವರ ಕಾಫಿ ತೋಟದಲ್ಲಿ ಭೂಕುಸಿತ ಆಗಿದೆ. ನಿನ್ನೆ ಹರಪನಹಳ್ಳಿಯಲ್ಲಿ ಭೂಕುಸಿತ ಆಗಿತ್ತು, ಇಂದು ಊರುಗುತ್ತಿಯಲ್ಲಿ ಭೂಕುಸಿತ ಆಗಿದೆ. ಕಾಫಿನಾಡು ಚಿಕ್ಕಮಗಳೂರಲ್ಲೂ ಮಳೆ ಅಬ್ಬರಕ್ಕೆ ಕಾಫಿ ತೋಟದಲ್ಲಿ ಗುಡ್ಡ ಕುಸಿದಿದೆ. ತಂಬಳ್ಳಿಪುರ ಗ್ರಾಮದಲ್ಲಿ ಗುಡ್ಡ ಜರಿದು ಕಾಫಿ ತೋಟ ಮೆಣಸು ನಾಶವಾಗಿದೆ. ಅಣ್ಣಪ್ಪ ಶೆಟ್ಟಿ ಎಂಬುವವರಿಗೆ ಸೇರಿದ ಅರ್ಧ ಎಕರೆ ಕಾಫಿ ತೋಟ ನಾಶವಾಗಿದ್ದು ಸೂಕ್ತ ಪರಿಹಾರ ನೀಡುವಂತೆ ಒತ್ತಾಯಿಸಲಾಗಿದೆ. ದಾವಣಗೆರೆ ಜಿಲ್ಲೆಯಲ್ಲಿ ಮಳೆ ಪ್ರವಾಹದಿಂದ ಜನ ತತ್ತರಿಸೋಗಿದ್ದಾರೆ. ತುಂಗಭದ್ರಾ ನೀರಿನ ಮಟ್ಟ ಹೆಚ್ಚಾದ ಹಿನ್ನೆಲೆಯಲ್ಲಿ ಹರಿಹರದ ಗಂಗಾನಗರದ ಮನೆಗಳು ಮತ್ತೆ ಜಲಾವೃತಗೊಂಡಿದೆ. ಒಂದೇ ತಿಂಗಳಲ್ಲಿ ಎರಡನೇ ಬಾರಿ 25ಕ್ಕೂ ಹೆಚ್ಚು ಮನೆಗಳು ಜಲಾವೃತಗೊಂಡಿದೆ. ತುಂಗಾ ಹಾಗೂ ಭದ್ರಾದಿಂದ 1,40,000 ಕ್ಯೂಸೆಕ್ ನೀರನ್ನ ಹೊರಬಿಡಲಾಗಿದೆ. ಏಕಾಏಕಿ ನೀರು ಬಂದಿದ್ರಿಂದ ಮನೆಯಲ್ಲೇ ವಸ್ತುಗಳನ್ನ ಬಿಟ್ಟು ಜನ ಹೊರ ಬಂದಿದ್ದಾರೆ. ಕಳೆದ ಬಾರಿ ಪರಿಹಾರ ಅಂತ 10,000 ಕೊಟ್ಟಿದ್ದಾರೆ, ಆದ್ರೆ ಅದನ್ನ ಎಲ್ರಿಗೂ ಕೊಟ್ಟಿಲ್ಲ, ಕೆಲವರಿಗೆ ಮಾತ್ರ ಕೊಟ್ಟಿದ್ದಾರೆ. ನಮಗ್ ಶಾಶ್ವತ ಪರಿಹಾರ ಒದಗಿಸಿ ಅಂತ ಗಂಗಾನಗರದ ಜನ News18 ಕನ್ನಡದ ಬಳಿ ಅಳಲು ತೋಡ್ಕೊಂಡಿದ್ದಾರೆ.
ಒಂದು ತಿಂಗಳು ಆಯ್ತು ಅಂಕಲ್ ಶಾಲೆಗೆ ಹೋಗಕ್ಕೆ ಕುಂತಿಲ್ಲ ನಾವು. ಅಂದರೆ ನೀರು ಬಂದರೆ ನಮ್ಮ ಬ್ಯಾಗೆಲ್ಲ ಹೋಗ್ತಿತ್ತು ಅಂಕಲ್, ಶಾಲೆಗೆ ಹೋಗಕ್ಕೆ ಕಷ್ಟ ಆಗ್ತೈತಿ ನಮಗೆ. ನಮಗೆ ಐತಲ್ಲ ಸೈಟ್ ಕಟ್ಟಿದ್ರೆ ನಾವು ಅಲ್ಲಿ ಹೋಗಿ ನಾವು ಶಾಲೆಗೆ ಹೋಗ್ತೀವಿ ಅಂಕಲ್. ಅಂದರೆ ಬ್ಯಾಗೆಲ್ಲ ಹೋಗಿದ್ದು ನೀರಲ್ಲಿ ಎಲ್ಲ ಇದು ಆಗೈತಿ, ಬುಕ್ಗಳು ಎಲ್ಲ ಹೋಗಿತ್ತು ಅಂಕಲ್. ನಮಗೆ ಎಲ್ಲರೂ ಸೈಟ್ ಕಟ್ಟು ನಾವು ಇದು ಮಾಡ್ತೀವಿ.
ಇಂಥ ತಾಗೈತ್ ಹೋಗಿ ಗುಡಿಸ್ಲು ಕಟ್ಕೊಳ್ರಿ ಅಂತ ಯಾರು ಹೇಳ್ತಾ ಇಲ್ಲ. ಐತಂತ ಹೇಳ್ತಾರೆ, ಅವ್ರಿಗೆ ಕಾಣ್ತೈತನೋ ನಮಗೆ ಕೊಡಕ್ಕೆ ಮನ್ಸು ಬರ್ತಾ ಇಲ್ಲ, ನಮ್ಗೆ ಗೊತ್ತಿಲ್ಲ. ಅದು ಐತಂತ ಇಂಥ ತಾಗ ಐತೆ ಅಂತ ಹೇಳ್ತಾರೆ, ಅದು ನಮಗೆ ತೋರಿಸ್ತಾ ಇಲ್ಲ. ಈ ಗುಡ್ಸ್ಲು ನಾವು ಅಲ್ಲಿ ಕಟ್ಕೊಂಡು ಜೀವನ ಮಾಡ್ತೀವಿ, ಎರಡೆರಡು ಸಲ ಸಾಮಾನು ಎತ್ಬೇಕು.
ಕೊಪ್ಪಳದ ತುಂಗಭದ್ರಾ ನದಿಗೆ 1,70,000 ಕ್ಯೂಸೆಕ್ ನೀರನ್ನ ಬಿಡುಗಡೆ ಮಾಡಲಾಗಿದೆ. ಹೀಗಾಗಿ ತುಂಗಭದ್ರಾ ನದಿ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ. ಶ್ರೀಕೃಷ್ಣ ದೇವರಾಯ ಸಮಾಧಿ ಮಂಟಪ ಸ್ಮಾರಕ ಮುಳುಗಡೆಯಾಗಿದೆ. ಆನೆಗೊಂದಿ ಬಳಿಯ ಐತಿಹಾಸಿಕ ಸ್ಮಾರಕ ಮುಳುಗಡೆಯಾಗಿದ್ದು ನವವೃಂದಾವನ ಗಡ್ಡಿಗೆ ಸಂಪರ್ಕ ಬಂದ್ ಮಾಡಲಾಗಿದೆ. ನದಿ ದುಮ್ಮಿಕ್ಕೆ ಹರಿತಾ ಇರೋದ್ರಿಂದ ಜಲಮಾರ್ಗ ಬಂದ್ ಮಾಡಲಾಗಿದೆ. ತುಂಗಭದ್ರಾ ಜಲಾಶಯದಿಂದ ಅಪಾರ ನೀರು ಬಿಡುಗಡೆಯಾಗಿದ್ದರಿಂದ ಸಿದ್ದಾಪುರ ಬಳಿ ಭತ್ತದ ಗದ್ದೆ ಜಲಾವೃತಗೊಂಡಿದೆ. ಕಾರಟಗಿ ತಾಲೂಕಿನ ಸಿದ್ದಾಪುರ, ಕುಂಟೋಜಿ, ಜಮಾಪುರ, ಉಳೆನೂರ ಬಳಿ ಭತ್ತದ ಗದ್ದೆ ನೀರು ಪಾಲಾಗಿದೆ. ಹಾಸನದ ಸಕಲೇಶಪುರದಲ್ಲಿ ಮಳೆ ಆರ್ಭಟ ಮುಂದುವರೆದಿದೆ. ವೆಂಕಟಹಳ್ಳಿ, ಜಂಬರಡ್ಡಿ, ರಾಗಿಗುಂಡಿ ಮೂಲಕ ಸಕಲೇಶಪುರಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಸಂಪೂರ್ಣ ಮುಳುಗಡೆಯಾಗಿದೆ. ನೀರಿನ ರಭಸಕ್ಕೆ 2 ಹಸುಗಳು ಕೊಚ್ಕೊಂಡು ಹೋಗಿದೆ. ಸಕಲೇಶಪುರ ಶಾಲೆಗೆ ತೆರಳಲು ಮಕ್ಕಳು ಸೇತುವೆ ಮೇಲೆ ಜೆಸಿಬಿ ಬಳಸುತ್ತಿದ್ದಾರೆ. ಬಸವಸಾಗರ ಜಲಾಶಯದಿಂದ ಕೃಷ್ಣಾ ನದಿಗೆ 2.20 ಲಕ್ಷ ಕ್ಯೂಸೆಕ್ ನೀರನ್ನ ಬಿಡುಗಡೆ ಮಾಡಲಾಗಿದೆ. ನೀರು ಬಿಡುಗಡೆ ಹಿನ್ನೆಲೆಯಲ್ಲಿ ಶಹಾಪುರ ತಾಲೂಕಿನ ಕೊಳ್ಳೂರು ಎಂ ಸೇತುವೆ ಮುಳುಗಡೆ ಹಂತದಲ್ಲಿದೆ. ಸೇತುವೆ ಮುಳುಗಡೆಗೆ 4 ಅಡಿ ಬಾಕಿ ಇದ್ದು ನದಿ ತೀರದ ಗ್ರಾಮಗಳಲ್ಲಿ ಆತಂಕ ಮನೆ ಮಾಡಿದೆ. ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಹಾಲಗಣಿ ಗ್ರಾಮದಲ್ಲಿ ಬಸ್ ಸೌಲಭ್ಯ ಸಿಗದಿದ್ದಕ್ಕೆ ಟ್ರ್ಯಾಕ್ಟರ್ನಲ್ಲಿ ವಿದ್ಯಾರ್ಥಿಗಳನ್ನ ಶಾಲೆಗೆ ಕಳುಹಿಸಿದ್ದಾರೆ ಪೋಷಕರು. ಈ ಭಾಗದಲ್ಲಿ ಸಂಚರಿಸುವ ಬಸ್ಗಳು ನಿಲ್ಲಿಸದ ಕಾರಣ ವಿದ್ಯಾರ್ಥಿಗಳ ಸಂಚಾರಕ್ಕೆ ಅನಾನುಕೂಲ ಆಗಿದೆ. ಇದರಿಂದ ಬೇಸತ್ತ ವಿದ್ಯಾರ್ಥಿಗಳು ಪ್ರತಿಭಟನೆಯ ಹಾದಿ ಹಿಡಿದಿದ್ರು. ಹಿಮಾಚಲ ಪ್ರದೇಶದಲ್ಲಿ ಮಳೆ ಆರ್ಭಟ ಮುಂದುವರೆದಿದೆ. ಭಾರಿ ಮಳೆಗೆ ಅನಿ ಎಂಬ ಸ್ಥಳದಲ್ಲಿ ಮನೆಯೊಂದು ಕುಸಿದು ಬಿದ್ದಿದೆ. ಇನ್ನು ನದಿಗಳ ಅಬ್ಬರ ಜೋರಾಗಿದ್ದು ಜನ ಆತಂಕದಲ್ಲಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ಉಗ್ರರು ಹಾಗೂ ರಕ್ಷಣಾ ಪಡೆಗಳ ನಡುವೆ ಗುಂಡಿನ ಚಕಮಕಿ ಮುಂದುವರೆದಿದೆ. ರಾಜೌರಿಯಿಂದ 25 ಕಿಲೋಮೀಟರ್ ದೂರದಲ್ಲಿ ನಡೆದ ಭಯೋತ್ಪಾದಕ ದಾಳಿಯಲ್ಲಿ ಇಬ್ಬರು ಉಗ್ರರು ಆರ್ಮಿ ಕಂಪನಿ ಕಾರ್ಯಾಚರಣಾ ನೆಲೆಯ ಮೇಲೆ ಆತ್ಮಾಹುತಿ ದಾಳಿ ನಡೆಸಿದ್ದಾರೆ. ಸೇನಾ ಕಾರ್ಯಾಚರಣೆ ವೇಳೆ ಇಬ್ಬರು ಉಗ್ರರನ್ನ ಯೋಧರು ಹೊಡೆದುರುಳಿಸಿದ್ದಾರೆ. ಈ ವೇಳೆ ಮೂವರು ಯೋಧರು ಹುತಾತ್ಮರಾಗಿದ್ದು ಇಬ್ಬರು ಗಾಯಗೊಂಡಿದ್ದಾರೆ. ಭದ್ರತಾ ಅಧಿಕಾರಿಗಳು ಆ ಪ್ರದೇಶವನ್ನ ಸುತ್ತುವರೆದಿದ್ದಾರೆ. ದೇಶದಲ್ಲಿ ಕೊರೋನಾ ಪ್ರಕರಣಗಳು ಹೆಚ್ಚಾಗ್ತಾ ಇರುವ ಹಿನ್ನೆಲೆಯಲ್ಲಿ ದೇಶದ ರಾಜಧಾನಿ ದೆಹಲಿಯಲ್ಲಿ ಮಾಸ್ಕ್ ಕಡ್ಡಾಯಗೊಳಿಸಲಾಗಿದೆ. ನಿನ್ನೆ ಒಂದೇ ದಿನ ದೆಹಲಿಯಲ್ಲಿ 2146 ಕೊರೋನಾ ಪ್ರಕರಣಗಳು ಪತ್ತೆಯಾಗಿದ್ದು 8 ಮಂದಿ ಸಾವನ್ನಪ್ಪಿದ್ದಾರೆ. ಖಾಸಗಿ 4 ವಾಹನಗಳಲ್ಲಿ ಪ್ರಯಾಣಿಸುವವರಿಗೆ ದಂಡವು ಅನ್ವಯಿಸುವುದಿಲ್ಲ ಅಂತ ಅಧಿಸೂಚನೆಯಲ್ಲಿ ತಿಳಿಸಲಾಗಿದೆ. ನಿಯಮ ಮೀರಿದ್ರೆ 500 ರೂಪಾಯಿ ದಂಡ ವಿಧಿಸುವುದಾಗಿ ಸರ್ಕಾರ ಆದೇಶ ಹೊರಡಿಸಿದೆ.